Sanvidya home cooking ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ರಶ್ಮಿ. ಇವತ್ತು ಅಂಟಿನ ಉಂಡೆಯನ್ನು ಈಸಿಯಾಗಿ ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಯಾರಿಗೆಲ್ಲ ಸೊಂಟ ನೋವು ಇದೆ ನೋಡಿ, ಅವರು ಇದನ್ನು ಡೈಲಿ ಒಂದೊಂದು ತಿನ್ನಿ, ತುಂಬ ಬೇಗನೆ ನೀವು ಕ್ಯೂರ್ ಆಗ್ತೀರಾ. ಹಾಗೆ ಎಲುಬುಗಳ ಸ್ಟ್ರಾಂಗ್ನೆಸ್ಸಿಗೂ ನಾವು ಈ ಉಂಡೆನ ಮಾಡಿಕೊಂಡು ತಿನ್ಬೋದು. ಉಂಡೆ ಕಟ್ಟಲಿಕ್ಕೆ ಅಂತ ಸಿಗುತ್ತೆ ಅಂಟು, ಆ ಅಂಟನ್ನು ತೊಗೊಂಡಿದ್ದೀನಿ ನಾನು ಒಂದು ಅರ್ಧ ಕಪ್ ಆಗುವಷ್ಟು. ಅಂಟು ಎಷ್ಟು ಹಾಕ್ತೀವೋ ಅಷ್ಟು ಚೆನ್ನಾಗಿರುತ್ತೆ. ನಾನು ಒಂದು ಕೆ ಜಿ ಅಳತೆಯಲ್ಲಿ ಲಡ್ಡು ಮಾಡ್ತಾ ಇರೋದು, ಅದಕ್ಕೆ ಒಂದು ಅರ್ಧ ಕಪ್ ಆಗುವಷ್ಟು ನಾನು ಅಂಟನ್ನು ತಗೊಂಡಿದ್ದೀನಿ. ಹಾಗೆ ಒಂದು ಎರಡು ಸ್ಪೂನ್ ಆಗುವಷ್ಟು ಗಸಗಸೆನ ತಗೊಂಡಿದ್ದೀನಿ. ಏಲಕ್ಕಿ ಮತ್ತು ಲವಂಗ, ಆಳ್ವಿ ಇದು ಇದು ಒಂದು ಮೂರು ಸ್ಪೂನ್ ಆಗುವಷ್ಟು ಆಳ್ವಿ ತಗೊಂಡಿದ್ದೀನಿ ನಾನು. ಹಾಗೆ ಗೋಡಂಬಿ ಮತ್ತು ಬಾದಾಮಿಯನ್ನು ಒಂದು ಕಪ್ ತೊಗೊಂಡಿದ್ದೀನಿ. ಇನ್ನೂ ಎಕ್ಸ್ಟ್ರಾ ನೀವು ಆ್ಯಡ್ ಮಾಡ್ಕೋಬೋದು ಡ್ರೈ ಫ್ರೂಟ್ಸ್ನ, ದ್ರಾಕ್ಷಿ ಹಾಕ್ಕೋಬೋದು, ಕೇರ್ ಬೀಜ ಈ ಥರ ಹಾಕ್ಕೋಬೋದು ನೀವು. ಇಲ್ಲಿ ಒಣ ಕೊಬ್ಬರಿ ಒಂದು ಕೆ ಜಿ ಒಣ ಕೊಬ್ಬರಿನ ನಾನು ತುರಿದು ಈ ಥರ ರೆಡಿ ಮಾಡಿಟ್ಕೊಂಡಿದ್ದೀನಿ. ಒಣ ಕೊಬ್ಬರಿ ತುರಿಯೋದು ಇಷ್ಟ ಇಲ್ಲ ಅಂತಂದರೆ ನೀವು ಒಣ ಕೊಬ್ಬರಿನ ಕಟ್ ಮಾಡಿಕೊಂಡು ಪೌಡ್ರು ಮಾಡ್ಕೋಬೋದು, ಅದು ಚೆನ್ನಾಗಾಗುತ್ತೆ. ಈ ಥರ ರೆಡಿ ಮಾಡಿಟ್ಕೊಂಡ್ರೆ ಈಸಿಯಾಗಿ ಬೇಗ ಕಟ್ಬೋದು. ಹಾಗೆ ಒಂದು ಅರ್ಧ ಕೆ ಜಿಯಷ್ಟು ನಾನು ಉತ್ತುತ್ತಿನ ಬೀಜ ಎಲ್ಲ ತೆಗೆದುಬಿಟ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಲೆ ಮೇಲೆ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ತುಪ್ಪ ಹಾಕೋತಾ ಇದ್ದೀನಿ. ಒಂದು ಕಪ್ ಆಗುವಷ್ಟು ನಾನು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಎಲ್ಲ ಚೆನ್ನಾಗಿ ಕರಗಿದೆ. ಇವಾಗ ಸ್ವಲ್ಪ ಸ್ವಲ್ಪ ಅಂಟನ್ನು ಹಾಕೋಬೇಕು. ಅಂಟು ಅರಳುತ್ತೆ, ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ. ಅಂಟನ್ನು ಚೆನ್ನಾಗಿ ಹುರಿಬೇಕು ಇದರಲ್ಲಿ, ಇಲ್ಲಾಂದರೆ ಬಾಯಲ್ಲಿ ಸಿಗುತ್ತೆ, ಅದು ಗಮ್ ಥರ ಅನಿಸುತ್ತೆ ಹಲ್ಲಲ್ಲಿ. ಹಾಗಾಗಿ ಇದನ್ನ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೀವು ನೀಟಾಗಿ ಇದನ್ನು ಹುರ್ಕೋಬೇಕಾಗುತ್ತೆ. ಚೆನ್ನಾಗಿ ಹುರಿದಾದ್ಮೇಲೆ ಒಂದು ಪ್ಲೇಟಲ್ಲಿ ಇದನ್ನು ಹಾಕ್ಕೊಳ್ಳೋಣ. ಹಾಗೆ ಒಂದು ಕಪ್ ಆಗುವಷ್ಟು ಬಾದಾಮಿನ ತೊಗೊಂಡಿದ್ದೀನಿ, ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಪ್ಲೇಟಿಗೆ ನಾವು ಇದನ್ನ ತಗೊಳ್ಳೋಣ. ಗೋಡಂಬಿ ಹಾಕೋತಾ ಇದ್ದೀನಿ. ಗೋಡಂಬಿ ತುಂಬ ಕಂದು ಬಣ್ಣ ಬರೋವರೆಗೂ ನಾವು ಇದನ್ನು ಫ್ರೈ ಮಾಡ್ಕೋಬಾರ್ದು, ಸ್ವಲ್ಪ ಫ್ರೈ ಆದರೆ ಸಾಕು. ನನ್ನ ಚಾನಲನ್ನು ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಹಾಗೆ ಚಾನಲನ್ನು ಸಪೋರ್ಟ್ ಮಾಡ್ತಾಯಿರಿ. ನೀವೆಲ್ಲ ಯಾವ ರೀತಿಯಾಗಿ ಉಂಡೆನ ಕಟ್ತೀರಾ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಲ್ಲಿ ಏಲಕ್ಕಿ ಮತ್ತು ಲವಂಗನ ಎರಡೂ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಸ್ಟೋವನ್ನು ಆಫ್ ಮಾಡ್ಕೊಂಬಿಡಿ.
ನಂತರ ಇಲ್ಲಿ ಆಳ್ವೆ ಹಾಕ್ತಿದ್ದೀನಿ. ಸ್ಟೋವ್ ಆಫ್ ಆದಮೇಲೆ ಆಳ್ವೆ ಹಾಕ್ಕೊಳ್ಳಿ, ಬೇಗ ಫ್ರೈ ಆಗುತ್ತೆ ಇದು. ಚೆನ್ನಾಗಿ ಕೈಯಾಡಿಸ್ಕೊಳ್ಳಿ. ಗಸಗಸೆನ ಹಾಕೋತಾ ಇದ್ದೀನಿ. ಇದನ್ನ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಬಿಡಿ. ಈ ಥರ ಬಿಸಿಲೇ ಸರಿ ಹೋಗುತ್ತೆ ಇದು. ನೆಕ್ಸ್ಟು ಒಲೆ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ. ಇದಕ್ಕೆ ಒಂದು ಕೆ ಜಿ ಆಗುವಷ್ಟು ನಾನು ಬೆಲ್ಲವನ್ನು ಹಾಕೋತಾ ಇದ್ದೀನಿ. ಜಜ್ಜಿ ಮೊದಲೇ ರೆಡಿ ಮಾಡಿಟ್ಕೊಂಡಿದ್ದೆ ನಾನು, ಅದನ್ನ ಹಾಕೋತಾ ಇದ್ದೀನಿ. ಬೆಲ್ಲ ಮುಳುಗುವಷ್ಟು ನಾವು ನೀರನ್ನು ಹಾಕೋಬೇಕು. ಬೆಲ್ಲ ಚೆನ್ನಾಗಿ ಕುದಿಯೋವರೆಗೂ ನಾವು ಉಂಡೆಗೆ ಏನೇನು ಬೇಕು ಅದನ್ನ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಒಂದು ಮಿಕ್ಸಿ ಜಾರಲ್ಲಿ ನಾನು ಉತ್ತುತ್ತಿನ ಎಲ್ಲ ಜಜ್ಜಿಟ್ಕೊಂಡಿದ್ವಲ್ಲೋ ಅದನ್ನ ಹಾಕೊಂಡ್ಬಿಟ್ಟು ಇದನ್ನ ಪೌಡ್ರ್ ಮಾಡ್ಕೊತಾ ಇದ್ದೀನಿ. ಈ ಥರ ಪೌಡ್ರನ್ನ ಆದಮೇಲೆ ಇದನ್ನ ಒಣ ಕೊಬ್ಬರಿ ತುರಿಗೆ ನಾವು ಸೇರಿಸ್ಕೊಳ್ಳೋಣ. ಗೋಡಂಬಿ ಮತ್ತು ಬಾದಾಮಿಯನ್ನು ಬೇಕಾದರೂ ನೀವು ಪೌಡ್ರ್ ಮಾಡ್ಕೋಬಹುದು. ಬಾದಾಮಿನ ನೀವು ಚಿಕ್ಕದಾಗಿ ಕಟ್ಟಾದರೂ ಮಾಡ್ಕೋಬಹುದು. ನಾನು ಇಲ್ಲಿ ಬಾದಾಮಿ ಮತ್ತು ಏಲಕ್ಕಿನ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಂಬಂದಿದ್ದೀನಿ. ತುಪ್ಪದಲ್ಲಿ ಹುರಿದ್ಕೊಂಡಿರುವ ಎಲ್ಲ ಐಟಮ್ಸನ್ನು ನಾನು ಇದಕ್ಕೆ ಹಾಕ್ಕೊಂಡು ರೆಡಿ ಮಾಡಿಟ್ಕೊಂಡ್ರೆ ಉಂಡೆ ಕಟ್ಟಲಿಕ್ಕೆ ಈಸಿ ಆಗುತ್ತೆ. ಅಂಗಡೀಲಿ ಸಿಗೋ ಲಡ್ಡುಗಳನ್ನು ತಂದು ನೀವು ಮಕ್ಕಳಿಗೆ ಕೊಡೋದಕ್ಕಿಂತ ಈ ರೀತಿಯಾಗಿ ಹೆಲ್ದಿಯಾಗಿ ನೀವೇ ಮನೆಯಲ್ಲಿ ಮಾಡಿಕೊಂಡು ತಿನ್ನಬಹುದು. ಮಕ್ಕಳಿಗೆ ಹಾಗೆ ದೊಡ್ಡವರು ಎಲ್ಲರೂ ಈ ರೀತಿಯಾದ ಉಂಡೆಯನ್ನು ಮಾಡಿಕೊಂಡು ಹೆಲ್ದಿಯಾಗಿ ನಾವು ತಿನ್ಬೋದು. ಇಲ್ಲಿ ಬೆಲ್ಲ ಎಲ್ಲ ಕರಗ್ತಾ ಇದೆ ನೋಡಿ, ಚೆನ್ನಾಗಿ ಕುದೀತಾ ಇದೆ. ಇದು ಎರಡೆಳೆ ಪಾಕ ಬರಬೇಕು. ಒಂದು ಸ್ಪೂನಿಂದ ನಾನು ನೋಡ್ತಾ ಇದ್ದೀನಿ ನೋಡಿ, ಲಾಸ್ಟಲ್ಲಿ ಲೇಟಾಗಿ ಬೀಳ್ತಾ ಇದ್ದರೆ ಬೆಲ್ಲದ ಪಾಕ ಪಾಕ ಬಂದಿದೆ ಅಂತ ಅರ್ಥ. ಒಂದು ಬೌಲಲ್ಲಿ ನೀರು ಹಾಕ್ಕೊಂಡ್ಬಿಟ್ಟು ನಾನು ನೋಡ್ತಾ ಇದ್ದೀನಿ. ಈ ಥರ ರೆಡಿ ಆದರೆ ಎರಡೆಳೆ ಪಾಕ ಬಂದಿದೆ ಅಂತ ಅರ್ಥ. ಕೈಯಲ್ಲಿ ಈ ಥರ ಮಾಡಿಕೊಂಡು ನೋಡಿ, ಉಂಡೆ ಈ ಥರ ಉಂಡೆ ಥರ ಬರಬೇಕು. ಬಂದರೆ ಎರಡೆಳೆ ಪಾಕ ರೆಡಿಯಾಗಿದೆ ಅಂತ ಅರ್ಥ. ತುಂಬ ಬಿಸಿ ಇರುವಾಗಲೇ ನಾವು ಈ ಉಂಡೆ ಕಟ್ಟಬೇಕಂತ ಏನಿಲ್ಲ, ಆರಿದ ಮೇಲೂ ಕಟ್ಟಬಹುದು. ಎಲ್ಲ ಮಿಕ್ಸ್ ಮಾಡಿಕೊಂಡು ಬೆಲ್ಲದ ಪಾಕನ ಹಾಕೋತಾ ಇದ್ದೀನಿ. ತುಂಬ ಬಿಸಿ ಇರುವಾಗಲೇ ನಾವು ಈ ಉಂಡೆನ ಕಟ್ಟಬೇಕಂತ ಏನಿಲ್ಲ, ಉಗುರು ಬಿಸಿ ಇರುವಾಗ ನಾವು ಈ ಉಂಡೆನ ಕಟ್ಕೋಬೋದು. ಹೊಸೊಬ್ಬರು ಸಹ ಈ ಉಂಡೆನ ಮಾಡ್ಕೊಂಡು ತಿನ್ಬೋದು. ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲದ ಪಾಕ ಎಲ್ಲ ಕಡೆಯೂ ಸರಿಯಾಗಿ ಅಂಟ್ಕೋಬೇಕು. ತುಂಬ ಹೆಲ್ದಿಯಾದ ಉಂಡೆ ಇದು, ಮಕ್ಕಳಿಗೂ ಸಹ ನೀವು ಕೊಡಬಹುದು.
ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನೀವು ಉಂಡೆನ ಕಟ್ಕೋಬೋದು. ಅಂಟುತ್ತೆ ಉಂಡೆ ಕೈಗೆ ಅಂತ ಏನೂ ಇಲ್ಲ, ಈಸಿಯಾಗಿ ಉಂಡೆ ಕಟ್ಬೋದು. ಒಂದು ತಿಂಗಳವರೆಗೂ ನಾವು ಇದನ್ನ ಕಂಟೈನರ್ ಬಾಕ್ಸಲ್ಲಿ ಸ್ಟೋರ್ ಮಾಡ್ಕೋಬೋದು. ಯಾವುದೇ ರೀತಿಯಾಗಿ ಹಾಳಾಗಲ್ಲ ಲಡ್ಡು. ನಾನು ಮಾಡಿರುವ ಲಡ್ಡು ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸಬ್ರಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಲಡ್ಡು ಬಂದುಬಿಟ್ಟು ತುಂಬ ಸಾಫ್ಟಾಗಿರುತ್ತೆ, ಹಾಗೆ ಅಂಟು ಕಚ್ಚಿದವಾಗ ಕ್ರಿಸ್ಪಿನೆಸ್ ಕೊಡುತ್ತೆ, ಮಧ್ಯ ಮಧ್ಯದಲ್ಲಿ ಗೋಡಂಬಿ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಯಾರೆಲ್ಲ ಇದನ್ನು ಟ್ರೈ ಮಾಡಿಲ್ಲ ಒಂದು ಸತ ಖಂಡಿತ ಟ್ರೈ ಮಾಡಿ. ತುಂಬ ಆರೋಗ್ಯಕರವಾದ ಲಡ್ಡು ಇದು. ಇಷ್ಟೊತ್ತವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು.